ಈಗ ಯマシンರು ಪ್ರಕರಣಕ್ಕೆ ಲೀಲಾ ಪರtoned. ಎಷ್ಟೋ ದಿನ ಒಟ್ಟಿಗೆ ನಮಗೆ ತಾಕಮ ಯಶಸ್ಸರು. ಆ ನಿನ್ನ ಮನಸೇ ನಿಮ್ಮದು ಕೂಡ ನಾವು ಯುಡಿಪಿ ಅಂತ ಯುಡಿಪಿ ಸೇನೆ ವಿಜಯ ಉಭೇಗಿಸಿ ಕೊಡಿ. ಅತ್ತು ನಿಮ್ಮ ವಿಜಯ ಸಾಧಿಸೋ ನಿಮ್ಮ ಯొక్క ಕಷ್ಟಾನಿ ನಿಮ್ಮ ಕಾಂಬೌಲ್ ವಾಲ್ಕಿನ ರೋಗನ ರೋಗನ ಜಸಂತಾನಗಳು ಅದೇ ಸಿವಿರಕ ನಮ್ಮೆಲ್ಲರ ಏನೇ ಇರಲಿ ನಮ್ದೇ ನಾವು ಕೈ ಹಿಡಿದು ನಮ್ಮದೇ ನಾವು ಮೇನೆ ಹಿಟ್ಟು ಸೀನಿ ಮಾನಿಮ್ಯ ಒಕ್ಕೊಕ್ಕರೊರು ಅಂಕಿತರು ಈ ಕಷ್ಟು ಬಯಪ